ಎಲ್ಲರಿಗೂ ನಮಸ್ಕಾರ. ನನ್ನ ಕರ್ನಾಟಕ ರಾಜ್ಯದ ನನ್ನ ಅತಿಥಿ ಉಪನ್ಯಾಸಕ ಬಂಧುಗಳಿಗೆ ಇವತ್ತು ನಾನು ವಿಡಿಯೋ ಮಾಡಲು ಕಾರಣ, ನನಗೆ ಇವತ್ತು ತುಂಬ ಖುಷಿಯಾಗಿರ್ತಕ್ಕಂಥ ವಿಷಯ. ನಾನು ಸುಮಾರು ಕಾಲೇಜಲ್ಲಿ ಈ ಮಾಹಿತಿ ಹಕ್ಕು ಅಂದರೆ ಆರ್ ಟಿ ಹಾಕಿರ್ತಕ್ಕಂಥ ಒಂದು ಪರಿಸ್ಥಿತಿ ನೋಡಿದ್ದೆ. ಈಗ ನಾನು ಹಾಕಿದ್ದ ಎಲ್ಲ ಕಾಲೇಜುಗಳಲ್ಲಿ ಕೂಡ ರೆಸ್ಪಾನ್ಸ್ ಮಾಡಿದ್ದಾರೆ. ಕೆಲವು ಕಾಲೇಜುಗಳಲ್ಲಿ ಇನ್ನೂ ಕೂಡ ಮಾಹಿತಿ ಒದಗಿಸಿಲ್ಲ. ಅವರು ಕೂಡ ಈ ಒಂದು ಎರಡು ಮೂರು ದಿನದಲ್ಲೇ ಆ ಮಾಹಿತಿಯನ್ನು ಒದಗಿಸಲು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ ನನ್ನ ಜೊತೆ. ಇವತ್ತು ನಾನೊಂದು ಕಾಲೇಜ್ ಬಗ್ಗೆ ಇಡೀ ರಾಜ್ಯಾದ್ಯಂತ ಪಬ್ಲಿಸಿಟಿ ಮಾಡಲೇಬೇಕು. ಇವತ್ತು ಅದು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಕಾಲೇಜು, ಕೊಪ್ಪಳ ಜಿಲ್ಲೆಯ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಒಳಗೊಂಡಿರ್ತಕ್ಕಂಥ ಒಂದು ಕಾಲೇಜು. ಆ ಕಾಲೇಜು ತಾವರಗೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಾವರಗೆರೆ. ಈ ಕಾಲೇಜ್ ಮೇಲೆ ನಾನು ಆರ್ ಟಿ ಹಾಕಿದ್ದೆ, ಅಂದರೆ ಮಾಹಿತಿ ಹಕ್ಕು ಹಾಕಿದ್ದೆ. ಈ ಕಾಲೇಜಿನ ಪ್ರಾಂಶುಪಾಲರು doctor B Venkatesh doctor B Venkatesh ಇವರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛಿಸುತ್ತೇನೆ. ಯಾಕಂದರೆ ನಾವು ಹಾಕಿರ್ತಕ್ಕಂಥ ಮಾಹಿತಿ ಹಕ್ಕಿಗೆ ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟು ತಮ್ಮ ದಾಖಲೆಗಳನ್ನು ಯಾವುದೇ ಭಯ ಇಲ್ಲದೆ ಕೊಟ್ಟಿದ್ದಾರೆ. ಸರ್, ನಿಮಗೆ ನಾನು ಇಡೀ ಅತಿಥಿ ಉಪನ್ಯಾಸಕರ ಪರವಾಗಿ ಮತ್ತು ಈ ಅಕ್ಷಯ ಟೀಮ್ ಕಾಂತ್ ಕುಮಾರ್ ಸರ್ ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ಅಕ್ಷಯ ಟೀಮ್ ಸದಸ್ಯರು ಕೂಡ ಪರವಾಗಿ ಕೂಡ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸೋಕೆ ಇಷ್ಟಪಡ್ತೀನಿ ಸರ್. ನಿಜವಾಗಲೂ ತುಂಬ ಪ್ರಾಮಾಣಿಕ ಕೆಲಸ ಮಾಡಿದ್ದೀರಾ. ಯಾಕಪ್ಪ ಅಂದರೆ ಈ ಕಾಲೇಜಿನಲ್ಲಿ ನೋಡ್ರಿ, ಸುಮಾರು ಹತ್ತು ಜನ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ನಿಜವಾಗಲೂ ಗ್ರೇಟು. ಹತ್ತು ಹತ್ತು ಜನ ಅತಿಥಿ ಉಪನ್ಯಾಸಕರು ಯಾವುದೇ ನಕಲಿ ಪ್ರಮಾಣ ಪತ್ರವನ್ನು ಲಗತ್ತಿಸದೆ, ಸೊ ಅಸಲಿ ಅಂದರೆ ಪ್ರಾಮಾಣಿಕ ಪ್ರಮಾಣ ಪತ್ರವನ್ನು ಅಲ್ಲಿ ಲಭಿಸಿ ಅಂದರೆ ಲಗತ್ತಿಸಿ ತಾವು ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂಥ ಪ್ರಾಂಶುಪಾಲರ ಹೆಸರು ನಾನು ಇನ್ನೊಂದ್ಸಲ ಬಹಿರಂಗಪಡಿಸ್ತೀನಿ, ಡಾಕ್ಟರ್ ಬಿ ವೆಂಕಟೇಶ್ ಸರ್ ಅಂತೇಳಿ. ಸರ್, ನಮ್ಮ ಅಕ್ಷಯ ಟೀಮಿನ ಕಡೆಯಿಂದ ಕೂಡ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಭಾಳ ಖುಷಿಯಾಗುತ್ತೆ ಸರ್, ಇಂಥ ಪ್ರಾಮಾಣಿಕ ಪ್ರಾಂಶುಪಾಲರು ನಮ್ಮಲ್ಲಿ ಇದಾರಲ್ಲ, ನಮ್ಮ ಸುತ್ತಮುತ್ತಲು ಇದಾರಲ್ಲ, ಇದು ನಮ್ಮ ಕೊಪ್ಪಳ ಜಿಲ್ಲೆಗೆ ಹೆಮ್ಮೆ ಕೂಡ ನಮಗೆ ಅನಿಸುತ್ತೆ. ಇದೇ ರೀತಿ ಎಲ್ಲ ಪ್ರಾಂಶುಪಾಲರು ಕೆಲಸ ಮಾಡಲೇಬೇಕು. ನೋಡ್ರಿ, ಅವ್ರು ಹಾಕಿರ್ತಕ್ಕಂಥ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಒಂದಲ್ಲ ನೋಡ್ರಿ, ಈಗ ಕಾಣುತ್ತೆ ಅವ್ರ ಹೆಸರು, ನಾವೇನು ಹಾಕಿದ್ವಿ, ಯಾದಿಗಳು, ಮತ್ತು ಅವ್ರ ಸರ್ವೀಸ್ಗಳು ನೋಡಿ, ಅವ್ರ ಸರ್ವೀಸು, ಅವರು ಯಾವ ವರ್ಷದಲ್ಲಿ ಜಾಯ್ನ್ ಆದರು, ಸೊ ಇಷ್ಟು ವರ್ಷ ಇಷ್ಟು ಸರ್ವೀಸ್ ಮಾಡಿದರು, ಸುಮಾರು ಸುಮಾರು ಪೇಜುಗಳಲ್ಲಿ ಇವರು ತಮ್ಮ ಮಾಹಿತಿಯನ್ನು, ನಾವು ಕೊಟ್ಟಿರ್ತಕ್ಕಂಥ, ನಾವು ಕೇಳಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಕೂಡ ಇವರು ಏನು ಮಾಡಿದ್ದಾರೆ, ಸೊ ಭಯ ಇಲ್ಲದೆ ಕೊಟ್ಟಿದ್ದಾರೆ. ನೋಡ್ರಿ, ಅದರಲ್ಲಿ ನಾವು ನೋಡ್ಬೋದು, ಇದಕ್ಕೆ ಒಂದು ಸದರಿ ವೆಚ್ಚ ಅಂತ ಬರುತ್ತೆ. ಬಹುಶಃ ವೆಂಕಟೇಶ್ ಸರ್, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಆ ವೆಚ್ಚವನ್ನು ಕೂಡ ಕೇಳಿಲ್ಲ ಸರ್. ಸರ್ ತುಂಬ ತುಂಬ ಗ್ರೇಟ್ಫುಲ್, ಪ್ರಾಮಾಣಿಕ ವ್ಯಕ್ತಿ ಅಂತ ಹೇಳ್ತೀನಿ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲು ನಾವು ಮಾಹಿತಿ ಹಾಕ ಹಾಕಿರ್ತಕ್ಕಂಥ ಕಾಲೇಜುಗಳಲ್ಲಿ ಇಡೀ ರಾಜ್ಯದಲ್ಲಿ ಪ್ರಥಮ ನಕಲಿ ಮುಕ್ತ ಅತಿಥಿ ಉಪನ್ಯಾಸಕರು ಹೊಂದಿರತಕ್ಕಂಥ ಕಾಲೇಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್. ನೆನ್ಪಿಟ್ಕೊಳ್ರಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಅತಿಥಿ ಉಪನ್ಯಾಸಕರು ಪ್ರಾಮಾಣಿಕವಾಗಿ ಎಲ್ಲ ಅಸಲಿ ಪ್ರಮಾಣ ಪತ್ರಗಳನ್ನು ಹಚ್ಚಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಕರ್ನಾಟಕದ ಏಕೈಕ, ನೋಡ್ರಿ, ಕರ್ನಾಟಕದ ಏಕೈಕ ಒಂದು ಕಾಲೇಜ್ ಅಂದರೆ ಅದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಾವರಗೆರೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಅತಿಥಿ ಉಪನ್ಯಾಸಕರು ಮತ್ತು ಆ ಕಾಲೇಜಿನ ಪ್ರಾಂಶುಪಾಲರಿಗೆ ನಮ್ಮ ಅಕ್ಷ ಟೀಮಿಂದ ಮತ್ತು ಇಡೀ ಅತಿಥಿ ಉಪನ್ಯಾಸಕರ ಸಂಘದಿಂದ ಕೂಡ ಈ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರ ಸಂಘದಿಂದನೂ ಕೂಡ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇಲ್ಲೊಂದು ಸಮಸ್ಯೆ ಏನಾಗಿತ್ತಂದರೆ, ಒಂದು ಎರಡು ಅನುಮಾನಗಳು ಕಂಡು ಬಂದಿದ್ದವು. ಆ ಅನುಮಾನ ಒಂದು ದಾರಿ ಹಿಡ್ಕೊಂಡು ನಾವು ಮಾಹಿತಿ ಹಾಕಿದ್ದೆ. ಸೊ ಆ ಮಾಹಿತಿ ಇವತ್ತು ಸಕ್ಸಸ್ ಆಗಿದೆ. ನಿಜವಾಗಲೂ ಈ ಅನುಮಾನ ಇರ್ತಕ್ಕಂಥ ವ್ಯಕ್ತಿಗಳು ಯಾರೇ, ಅವ್ರ ಹೆಸರು ಹೊಡೆಯಲ್ಲ. ಸೊ ಅವರು ನಿಜವಾಗ್ಲೂ ಪ್ರಾಮಾಣಿಕವಾಗಿ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಅರಿವಿಟ್ಕೊಂಡು ಅವರು ಈಗಾಗಲೇ ಅತಿಥಿ ಉಪನ್ಯಾಸಕರ ಹುದ್ದೆಯಲ್ಲಿ ಆ ಸ್ಕಿಪ್ ಅಂದರೆ ಎಡಿಟ್ ಆಫೀಸಲ್ಲಿ ಆ ಆಪ್ಷನ್ಸನ್ನು ತಮ್ಮ ನ ತಾವು ತಂದಿರತಕ್ಕಂಥ ಪಿ ಎಚ್ ಡಿ ಪದವಿಯನ್ನು ಯಾಕೆ ಬೇಕು ಅಂತ ಅದನ್ನು ತೆಗೆದುಕೊಂಡಿದ್ದಾರೆ. ನಿಜವಾಗಲೂ ಸರ್, ನೀವು ಯಾರೇ ಆಗಿರಲಿ, ನೀವು ಪ್ರಾಮಾಣಿಕವಾಗಿ ನೀವು ಈ ಒಂದು ಇಲಾಖೆಗೆ ಗೌರವ ಕೊಟ್ಟು, ನಮ್ಮ ಹೋರಾಟಕ್ಕೆ ಗೌರವ ಕೊಟ್ಟು ನೀವೇನು ಹಿಂದೆ ತೆಗೆದುಕೊಂಡಿದ್ದೀರಲ್ಲ, ನಿಜವಾಗಲೂ ನೀವು ಪ್ರಾಮಾಣಿಕವಾಗಿದ್ದೀರಿ. ನೀವು ನೆಕ್ಸ್ಟ್ ಕೆ ಸೆಟ್ ಎಕ್ಸಾಮಲ್ಲಿ ನೀವು ಪಾಸಾಗಿ ಬೇಗ ಒಳಗಡೆ ಬನ್ನಿ ಅಂತೇಳಿ ನಮ್ಮ ಟೀಮ್ ಕಡೆಯಿಂದ ನಿಮ್ಮ ಹಾರೈಸ್ತೀವಿ. ನಿಜವಾಗ್ಲೂ ನೀವು ಪಾಸ್ ಆಗ್ತೀರಾ, ನೀವು ಬರ್ತೀರಾ. ನಾವು ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಇಷ್ಟ ಸಲ್ಲಿಸಲು ಇಚ್ಛಿಸ್ತೀನಿ ಸರ್. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ಮಾಡಿರ್ತಕ್ಕಂಥ ಮೊದಲ ಹೆಜ್ಜೆ ಆಗಿರ್ಬೋದು, ನಾವು ಮಾಡಿ ನಾವು ಹೋರಾಟಕ್ಕೆ ಇದು ಮೊದಲ ಹೆಜ್ಜೆ ಅಂತ ಹೇಳ್ಬೋದು. ನಿಜವಾಗಲೂ ಇದು ನಮಗೆ ಬಹಳ ಖುಷಿಯಾದ ವಿಚಾರ. ಅದೇ ರೀತಿಯಾಗಿ ಇಲ್ಲಿ ನಕಲಿ ಪಿ ಎಚ್ ಪಿ ಎಚ್ ಅಂದರೆ ಈ ನಕಲಿ ಅಂಗವಿಕಲತೆ ಅಂತ ಈಗಾಗಲೇ ರಾಜ್ಯಾದ್ಯಂತ ವೈರಲ್ ಆಗ್ತಾ ಇದೆ. ಸೊ ಅವ್ರ ಇಲಾಖೆ ಕೂಡ ಇತ್ತೀಚೆಗೆ ಮೆರಿಟ್ ಲಿಸ್ಟಲ್ಲಿ ಅವರು ಪ್ರಥಮ ಆದ್ಯತೆ ಕೊಟ್ಟಿದ್ದಾರೆ. ಇಲ್ಲಿ ನನಗೆ ಅನುಮಾನಾಸ್ಪದವಾಗಿರ್ತಕ್ಕಂಥ ನಕಲಿ ಪಿ ಎಚ್ ಬಗ್ಗೆ ಕೂಡ ನಾನು ಅವ್ರನ್ನ ಫೋನ್ ಮಾಡಿ ಕೇಳಿದೆ. ಅವ್ರ ಹೆಸರು ನಾಗರಾಜ್ ಅಂತೇಳಿ. ಸೊ ತುಂಬ ಸೊಗಸಾಗಿ ಮಾತಾಡಿದರು. ಸರ್, ನಾನು ನೀವು ನಿಮಗೆ ನೀವು ಏನಾದರೂ ಅನುಮಾನ ನನ್ನ ಮೇಲೆ ಇದ್ದರೆ, ಅನುಮಾನಾಸ್ಪದ ಇದ್ದರೆ ನನ್ನ ಸರ್ಟಿಫಿಕೇಟ್ ಮೇಲೆ ನನಗೆ ರಾಜ್ಯದ ಯಾವ ಮೂಲೆ ಆಸ್ಪತ್ರೆಯಲ್ಲಿ ಕರೀರಿ, ನಾನು ಸಿದ್ಧ, ನಾನು ಅದನ್ನು ಪ್ರೂವ್ ಮಾಡ್ತೀನಿ. ಇಂಥವ್ರನ್ನ ಬಿಡಬೇಡ್ರಿ ಸರ್. ಇಡೀ ರಾಜ್ಯದಂಥ ನಮ್ಮಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ನಕಲಿ ಯುವಕರಿಗೆ ಈ ಅತಿಥಿ ಉಪನ್ಯಾಸಕರು ತೊಂದರೆ ಆಗ್ತಿದೆ. ನಿಮ್ಮ ಹೋರಾಟ ತುಂಬ ನಾವು ಬೆಂಬಲಿಸ್ತೀವಿ ಸರ್. ನೀವು ಎಲ್ಲೇ ಕರೆದ್ರೂ ಕೂಡ ನಾನು ಪ್ರೂವ್ ಮಾಡ್ತೀನಿ ನಾನು ಅಂಗವಿಕಲತೆ ಅಂತೇಳಿ. ನನಗೆ ಇವತ್ತು ಯಾಕೆ ಬೇಜಾರಂದರೆ, ಅವ್ರು ಹೇಳಿದ್ದು ಇಡೀ ರಾಜ್ಯಾದ್ಯಂತ ನಮ್ಮ ಏನು ನಕಲಿ ಅಂಗವಿಕಲತೆಯನ್ನು ಸೃಷ್ಟಿ ಮಾಡಿಕೊಂಡು ನಮ್ಮ ಹುದ್ದೆಗೆ ಕಂಟಕ ತರ್ತಾ ಇದ್ದಾರೆ ಸರ್. ಅವರ ವಿರುದ್ಧ ಹೋರಾಟ ಮಾಡಿ ನಾವು ಬೆಂಬಲ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡ್ರಿ, ಭಾಳ ವಿಚಾರ, ಖುಷಿ ವಿಚಾರ. ಈ ನಾನು ಸುಮಾರು ಸುಮಾರು ಒಂದು ಇಪ್ಪತ್ತೆಂಟು ಮೂವತ್ತು ಕಾಲೇಜ್ ಆರ್ ಟಿ ಐ ಹಾಕಿದ್ದೀನಿ. ಇಡೀ ಆರ್ ಟಿ ಐ ಹಾಕಿರ್ತಕ್ಕಂಥ ಕಾಲೇಜಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ಮೊಟ್ಟ ಮೊದಲು ಇಡೀ ನಕಲಿ ಮುಕ್ತ ನಕಲಿ ಮುಕ್ತ ಅಂದರೆ ಈ ಹೊರ ರಾಜ್ಯದಿಂದ ತಂದಿರತಕ್ಕಂಥ ಯಾವುದೇ ಎಂ ಫಿಲ್ಲು, ಕೆ ಸೆಟ್ಟು, ಇಲ್ಲಿ ಇರ್ತಕ್ಕಂಥದ್ದು ಏನು ವಿಶೇಷ ಅಂದರೆ ಬರೀ ಕೆ ಸೆಟ್ ಪಾಸ್ ಮಾಡಿದ್ದಾರೆ. ಅದು ಎರಡು ಸಾವಿರದ ಇಪ್ಪತ್ತೊಂದರಿಲ್ಲ, ಎಲ್ಲ ಕೆ ಸೆಟ್ಟಲ್ಲೇ ಇಲ್ಲಿ ಪಾಸ್ ಮಾಡಿರ್ತಕ್ಕಂಥದ್ದು. ಮತ್ತು ಎಲ್ಲಿ ಹೊರ ರಾಜ್ಯದ ಒಂದು ಇಲ್ಲಿ ಪ್ರ- ಪ್ರಮಾಣ ಪತ್ರಗಳು ಇವರು ಲಗತ್ತಿಸಿಲ್ಲ. ಸೊ ಹೀಗಾಗಿ ಆ, ಇಡೀ ರಾಜ್ಯದಲ್ಲೇ ನಾವು ಮಾಹಿತಿ ಹಾಕಿ ಹಾಕಿದ ಪ್ರಕಾರ, ನಾನು ಶರಣಪ್ಪ ಸರ್ ಮಾಹಿತಿ ಹಾಕ್- ಹಾಕಿದ ಪ್ರಕಾರ ಮೊಟ್ಟ ಮೊದಲು ನಕಲಿ ಪ್ರಮಾಣ ಪತ್ರಗಳ ಮುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಎಂಬ ಹೆಗ್ಗಳಿಕೆ ನಮ್ಮ ಈ ತಾವರಗೆರೆ ಕಾಲೇಜ್, ಕೊಪ್ಪಳ ಜಿಲ್ಲೆಯ ತಾವರಗೆರೆ ಕಾಲೇಜ್ ಇದು ಭಾಗಿಯಾಗಿದೆ ಎಂದು ಹೇಳಲು ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾರು ಅಂತ ಇನ್ನೊಮ್ಮೆ ಹೇಳ್ತೀನಿ. ಅಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಉಪನ್ಯಾಸಕರು ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರು B doctor B Venkatesh sir. Sir, ನಿಮಗೆ ನಾನು ತುಂಬ ಅಭಿನಂದನೆ ಹೇಳ್ತೀನಿ ನಮ್ಮ ಟೀಮ್ ಕಡೆಯಿಂದ. ನಾನು ಕೂಡ ಒಬ್ಬ ಅತಿಥಿ ಉಪನ್ಯಾಸಕ ಆಕಾಂಕ್ಷಿ. ಸೊ ನಾವು ಅದಕ್ಕೋಸ್ಕರ ಖುಷಿ ಆಗ್ತಾ ಇದೆ ಸರ್ ನಿಮ್ಮ ಪ್ರಾಮಾಣಿಕ ಸೇವೆಗೆ. ಯಾವುದೇ ಭಯ ಇಲ್ದಂಗೆ ಅವರು ನಿಜವಾಗ್ಲೂ ಇದಕ್ಕೆ ಒಂದು ಸದರಿ ಫೀಸ್ ಕಟ್ಟಬೇಕು, ಅವರು ಕೂಡ ಅದನ್ನು ಹಾಕ್ಕೊಂಡು ಈ ಈ ರೀತಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಇದೇ ರೀತಿ ಪ್ರಾಮಾಣಿಕ ಪ್ರಾಂಶುಪಾಲರು ಇದ್ದರೆ ನಿಜವಾಗಲೂ ಇಡೀ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥದಕ್ಕೆ ನ್ಯಾಯ ಸಿಗುತ್ತೆ. ಇಡೀ ರಾಜ್ಯ ನಕಲಿ ಮುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಈ ಹಾವಳಿ ಪತ್ರಿಕೆಗಳಂದರೆ ನಕಲಿ ಈ ಪ್ರಮಾಣ ಪತ್ರಗಳ ವಿರುದ್ಧ ಹೋರಾಟ ಮಾಡ್ತಿದೆಯಲ್ಲ, ಎಲ್ಲ ಏನೋ ಒಂದು ಜಯ ಸಿಗ್ತಕ್ಕಂಥ ಪ್ರ ಪರಿಸ್ಥಿತಿ ಬರುತ್ತೆ. ಇಡೀ ರಾಜ್ಯ ನಕಲಿ ಹಾವಳಿ ಪ್ರಮಾಣ ಪತ್ರಗಳು ಮುಕ್ತ ರಾಜ್ಯ ಎಂಬ ಹೆಗ್ಗಳಿಕೆ ಕಾರಣೀಭೂತರಾಗುತ್ತಾರೆ. ಸರ್, ಇನ್ನೂ ಹೇಳ್ತಿದ್ದೀನಿ, ಯಾರು ಶಾಮೀಲಾಗಿದ್ದೀರಿ ಇವ್ರು ನೋಡಿ ಕಲೀರಿ. ನೋಡ್ರಿ, ಯಾರು ಪ್ರಿನ್ಸಿಪಾಲ್ರು, ಪ್ರಾಂಶುಪಾಲರು, ಅತಿಥಿ ಉಪನ್ಯಾಸಕರ ಪರವಾಗಿ ದುಡ್ಡು ಕೊಟ್ಟು ಅವು ಅವ್ರ ವಿರುದ್ಧ ಮೊರೆ ಹೋಗಿ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡ್ರಿ. ಅವ್ರು ಯಾರು ಇದ್ರೆ ನಮ್ಮ ಡಾಕ್ಟರ್ ಬಿ ವೆಂಕಟೇಶ್ ಸರ್ ಅವರ ನೋಡಿ ನೋಡಿ ಕಲೀರಿ ನೀವು. ಯಾಕಂದರೆ ನೋಡ್ರಿ, ತುಂಬ ಖುಷಿ ಅನಿಸುತ್ತೆ, ಇಂಥವ್ರು ಸಿಗೋದು ಭಾಳ ವಿರಳ. ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಸರ್, ನಿಜವಾಗ್ಲೂ ನೀವು ಗ್ರೇಟು. ನಿಮ್ಮನ್ನು ಕರ್ಕೊಂಡೋಗಿ ನಾವು ಇಲಾಖೆಗೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಿದ್ದೀವಿ. ಮಂಜುಶ್ರೀ ಮೇಡಮ್ ಹತ್ರ ಕರ್ಕೊಂಡೋಗಿ ಈ ಆಜುಬಾಜು ಇರ್ತಕ್ಕಂಥ ಎಲ್ಲ ಪ್ರಾಂಶುಪಾಲರಿಗೆ ಒಂದು ಎಚ್ಚರದ ಗಂಟೆ. ಈ ಇವತ್ತು ಖುಷಿ ವಿಚಾರ, ಇವತ್ತು ಯಾವ ಹೆಗ್ಗಳಿಕೆ ಕಾಲೇಜಲ್ಲಿ ನಾವು ವಿಡಿಯೋ ಮಾಡಿದ್ದೀವಿ, ನೀವು ಯಾರಾದರೂ ನಕಲಿ ಪ್ರಮಾಣ ಪತ್ರಕ್ಕೆ ಯಾವ ಪ್ರಾಂಶುಪಾಲರು ಸಪೋರ್ಟ್ ಮಾಡ್ತೀರಿ ಅವರ ವಿರುದ್ಧ ನಾನು ಯಾರ ಮಾತು ಕೇಳಲ್ಲ. ಇದೇ ರೀತಿ ವಿಡಿಯೋ ಮಾಡಿ ಯಾರು ಅವ್ರ ಹೆಸರು ಸಹಿತ ನಾನು.